ಈ ವಿಡಿಯೋ ಜಗತ್ತಿನಾದ್ಯಂತ ಅತ್ಯಂತ ಭಯಾನಕ ಸುದ್ದಿ ಹರಡಿಸ್ತಾ ಇದೆ. ಅದೇ ರೀತಿ ಈ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ, ಇದು ಮೀನಿನ ವಿಡಿಯೋ. ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ಕಾಣಿಸ್ಕೊಳ್ತಿದೆ. ಈ ಮೀನು ಕಾಣಿಸ್ಕೊಂಡ್ರೆ ಜಗತ್ತಿನ ಅಳಿವು ಅಂದ್ರೆ ಡೂಮ್ಸ್ ಡೇ ಪ್ರೆಡಿಕ್ಷನ್ ಅಂತ ಹೇಳಲಾಗ್ತಿದೆ. ಇದೀಗ ಮೆಕ್ಸಿಕೋ ಬೀಚ್ ನಲ್ಲಿ ಕಾಣಿಸಿಕೊಂಡಿದೆ. ಇದನ್ನು ಓರ್ ಫಿಶ್ ಅಂತ ಕರೀತಾರೆ ಹಾಗೂ ಇದು ಸಮುದ್ರದ ತುಂಬಾ ಆಳದಲ್ಲಿ ವಾಸಿಸುವ ಮೀನಾಗಿದೆ. ಇದು ತುಂಬಾ ಅಪರೂಪದ ಮೀನಾಗಿದೆ. ಈ ಮೀನಿನ ವಿಶಿಷ್ಟತೆ ಅಂದ್ರೆ ಇದು ಸಮುದ್ರದ ದಡಕ್ಕೆ ಅತಿಯಾಗಿ ಬರುವುದಿಲ್ಲ. ಹಾಗೆ ಬಂದರೆ ಶತಮಾನಗಳಿಂದಲೂ ಜಪಾನ್ನಲ್ಲಿ ನಂಬಲಾಗಿದೆ ಹಾಗೂ ಕೆಲವು ವಿಜ್ಞಾನಿಗಳ ಕೂಡ ಸಮುದ್ರದ ಭೂಕಂಪನ ಏರಿಳಿತಗಳು ಸಂಭವಿಸಿದಾಗ ಇದು ದಡಕ್ಕೆ ಬರಬಹುದು ಅಂತ ನಂಬ್ತಾರೆ. ಹಾಗೆ ಇದಕ್ಕೆ ಸಾಕಷ್ಟು ಉದಾಹರಣೆಗಳು ಕೂಡ ಇದೆ. ಇದೇ ರೀತಿ ರ್ಯುಗು ನೋ ಸುಖಾಯ್ ಅಂದರೆ ಸಮುದ್ರ ದೇವರ ಸಂದೇಶವಾಹಕ ಎಂದರ್ಥ. ಇದನ್ನು ಜಪಾನ್ನಲ್ಲಿ ನಂಬ್ತಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ವಿನಾಶಕಾರಿ ಭೂಕಂಪ ಅಥವಾ ಸುನಾಮಿ ಸಂಭವಿಸಿದಾಗ ಮೊದಲು ಕಾಣಿಸಿಕೊಂಡಿತ್ತು. ಸುಮಾರು ಹದಿನೇಳನೇ ಶತಮಾನದ ಹಿಂದಿನ ನಂಬಿಕೆಯಾಗಿದೆ. ಆಗಲೂ ಕೂಡ ಇಪ್ಪತ್ತು ಓವರ್ಫಿಶ್ ದಡಕ್ಕೆ ಬಂದಿದ್ದವು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದೇನಾದ್ರೂ ಡೂಮ್ಸ್ ಡೇ ಪ್ರೆಡಿಕ್ಷನ್ ಕೊಡ್ತಾ ಇದೆಯಾ ಅಂತ ಕಾದು ನೋಡ್ಬೇಕಷ್ಟೇ. ಇದರ ಬಗ್ಗೆ ನಿಮಗೇನು ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ.